ಸರ್, ಈ ಈ ಟೈಮ್ನಲ್ಲಿ ಅದು ಲಂಕೇಶ್ ಬಗ್ಗೆ ಇನ್ನೊಂದು ಏನು ಮಾತಿದೆ ಅಂತಂದರೆ, ಅವರು ನಿಜ ಪತ್ರಿಕೆನ ಜಾಹೀರಾತಿಲ್ಲದೆ ನಡೆಸಲಿಕ್ಕೆ, ಈಗ ನಂತರದಲ್ಲಿ ಸರ್ಕ್ಯುಲೇಷನ್ ಜಾಸ್ತಿ ಆದಮೇಲೆ ಸರ್ಕ್ಯುಲೇಷನಿಂದ ದುಡ್ಡು ಬಂದಿರಬಹುದು, ಬಟ್ ಆರಂಭಿಕ ಹಂತದಲ್ಲಿ ಭಾಳ ಆರ್ಥಿಕವಾದಂಗೆ ಅವರು ಸಮಸ್ಯೆ ಪಟ್ಟರು ಅನ್ನೋದು ನನಗೆ ಗೊತ್ತಿರುವಂಥ ವಿಷಯ. ಆ ಸಂದರ್ಭದಲ್ಲಿ ಅವರು ಸ್ವಲ್ಪ ಮಟ್ಟಿಗೆ ಏನು ಬೇರೆಯವರಿಂದ ದುಡ್ಡು ತೊಗೊಂಡಿದ್ರು, ಸಹಾಯ ತೊಗೊಂಡಿದ್ರು, ಮತ್ತು ಕೆಲವರಿಗೆ ದುಡ್ಡು ವಾಪಸ್ ಕೊಡಲಿಲ್ಲ, ಈ ಥರದ ಅವ್ರ ಮೇಲೆ ಆರೋಪಗಳು ಕೂಡ ಇದ್ದಾವೆ. ನಾವು ಲಂಕೇಶ್ ಅವ್ರನ್ನ ನಿಜ ಅವರ ಒಂದು ಆ ಅಸಾಮಾನ್ಯ ಪ್ರತಿಭೆಯನ್ನು ಜನರಿಗೆ ತಿಳಿಸ್ಕೊಡ್ಬೇಕು, ಮುಂದಿನ ತಲೆಮಾರಿಗೆ ತಿಳಿಸ್ಕೊಡ್ಬೇಕು, ಮತ್ತು ಅವರ ಅವರಲ್ಲಿದ್ದಂಗೆ ನೀವು ಹೇಳ್ದಂಗೆ ಆ ಜೀನಿಯಸ್ ಗುಣಗಳನ್ನ ತಿಳಿಸ್ಕೊಡ್ಬೇಕು, ಮತ್ತು ಅವರಲ್ಲಿದ್ದಂಥ ಮನುಷ್ಯತ್ವನ ತಿಳಿಸ್ಕೊಡ್ಬೇಕು. ಅದ್ರ ಜೊತೆಗೆ ಅವ್ರದ್ದು ಏನಾದರೂ ಈ ಥರದ ದೌರ್ಬಲ್ಯ ಇದ್ದರೆ ಅದನ್ನೂ ನಾವು ಮುಂದಿಡಬೇಕು. ಅಲ್ಟಿಮೇಟ್ಲಿ ಅವರೇ ಹೇಳ್ದಂಗೆ ಎಲ್ಲವನ್ನೂ ಅವರು ಪರಾಮರ್ಶಿಸ್ಬೇಕು, ಒಪ್ಕೋಬೇಕು, ಎಷ್ಟು ಸ ಎಷ್ಟು ಸ್ವೀಕರಿಸ್ಬೇಕು ಅಷ್ಟನ್ನು ಸ್ವೀಕರಿಸ್ಬೇಕು. ಆ ದೃಷ್ಟಿಯಿಂದ ಕೇಳ್ತಿದ್ದೀನಿ. ಅವ್ರಿಗೆ ಅವ್ರ ಮೇಲೆ ಆ ಥರದ್ದು ಒಂದಷ್ಟು ಮಾತುಗಳು ಕೇಳಿಬರ್ತಿದ್ವು.
ನಾನು ಬಹುಶಃ ಪ್ರತಿ ವಾರ ಬರ್ತೀನಿ ಇಪ್ಪತ್ತು ವರ್ಷಗಳ ಕಾಲ. ಅವ್ರ ಜೊತೆ ಭಾಳ ನಿಕಟವಾಗಿದ್ದವರಲ್ಲಿ ನಾನು ಒಬ್ಬ. ಅನೇಕ ಜನ ಇದ್ದಾರೆ, ನಮ್ಮ ಬಸವರಾಜ್ ಇರ್ಬೋದು, ಬೇರೆ ಬೇರೆ ರೇಷ್ಮೆ ಇರ್ಬೋದು, ತ್ಯಾಗರಾಜ್ ಇರ್ಬೋದು, ಸುಮಾರು ಜನ ಇರ್ಬೋದು.
ಹ್ಞೂ
ಆದರೆ ನಾನು ಇಪ್ಪತ್ತು ವರ್ಷಗಳ ಕಾಲ ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲದೆ ಅವ್ರ ಜೊತೆಯಲ್ಲಿದ್ದಂತಹ ವ್ಯಕ್ತಿ. ಒಂದೇ ಒಂದು ಪ್ರಕರಣದಲ್ಲೂ ಕೂಡ ಅವರು ಯಾರ ಥರ ಆದರೂ ದುಡ್ಡು ತಗೊಂಡು ನೋಡಿಲ್ಲ. ಕಷ್ಟಪಡ್ತಾಯಿದ್ರು, ನನಗೆ ಅರ್ಥ ಆಗ್ತಾಯಿತ್ತು. ನಮಗೆ ಕೊಡೋ ರೆಮ್ಯುನರೇಷನಲ್ಲಿ ಏನಾದರೂ ಕಡಿಮೆ ಮಾಡ್ತಾಯಿದ್ರು, ಅಥವಾ ಆ ಪ್ರಿಂಟ್ ಆಗುವಂಥ ಪೇಪರ್ ಕ್ವಾಲಿಟಿನ ಬೇಕಾದರೆ ಒಂದು ಸ್ವಲ್ಪ ಕಡಿಮೆ ಮಾಡ್ಕೊಳ್ತಾಯಿದ್ರು. ಹಂಗೇನೋ ಮಾಡ್ಕೊಳ್ತಿದ್ರೆ ಹೊರತು ಅವ್ರು ಎಂದೂ ಕೂಡ ಒಂದೇ ಒಂದು ರೂಪಾಯಿಗೆ ಭ್ರಷ್ಟಾಚಾರ ಮಾಡಿದವರಲ್ಲ, ಖಂಡಿತ ಅಲ್ಲ. ಅದು ಅವ್ರೇನಾದರೂ ಭ್ರಷ್ಟಾಚಾರ ಮಾಡಿದರೆ ಆ ಪತ್ರಿಕೆ ಅಷ್ಟು ವರ್ಷ ಉಳಿತಾ ಇರಲಿಲ್ಲ. ಇವತ್ತಿಗೂ ಕೂಡ ಪತ್ರಿಕೆ ಬಗ್ಗೆ ಮಾತು ಆಡ್ತಾ ಇರಲಿಲ್ಲ ಯಾರು ಕೂಡ.
ಇದು ಭ್ರಷ್ಟಾಚಾರ ಅಂತ ಹೆಚ್ಚಾಗಿ ಕೆಲವ್ರ ಹತ್ರ ಅವರು ಇಸ್ಕೊಂಡಿದ್ರು, ದುಡ್ಡು ತೆಗೆದುಕೊಂಡಿದ್ರು, ಅವ್ರು ಕೊಡಲಿಲ್ಲ, ಕಷ್ಟಕ್ಕೆ ಅಂತ ತಗೊಂಡಿದ್ರು, ಆ ನಂತರದಲ್ಲಿ ಕೊಡಲಿಲ್ಲ ಅನ್ನೋ ಒಂದು ಆರೋಪಗಳಿದಾವೆ ಅಷ್ಟೇ.
ಅಲ್ಲ, ಆ ಥರದ್ದು ಇದು ಪ ಪತ್ರಿಕೆಗೆ ಇತ್ತಲು ಮುಂಚೆ ಅವರು ಮೇಷ್ಟ್ರಾಗಿದ್ದಾಗ ಇದ್ದಾಗ ಆಗಿರ್ಬೋದೇನೋ, ಆದರೆ ಅಟ್ the same time ಅವ್ರ ಹತ್ರ ತಗೊಂಡವ್ರು ಕೂಡ ಅನೇಕ ಜನ ಕೊಟ್ಟಿಲ್ಲ.
ಆಮೇಲೆ ಆ ಪರ್ಟಿಕ್ಯುಲರ್ಲಿ ಆ ಸಿನಿಮಾ ಮಾಡಿದಾಗ
ಅಲ್ಲಲ್ಲ, ಅವರಿಂದ ಅವರಿಂದ ತಗೊಂಡವ್ರು ಕೂಡ ಅನೇಕ ಜನ ಕೊಟ್ಟಿಲ್ಲ.
ಹಾಂ ಹಾಂ
ಅದು ಅವ್ರಿಗೆ ಎಷ್ಟೋ ಸಲ ಏನಾಗಿರುತ್ತೆ, ಅದು ಸಹಜವಾಗಿ ನಮ್ಮಲ್ಲಾಗಿರುವಂತಹ ಇದಾಗಿರ್ಬೋದೇ ಹೊರತು ನನ್ನ ದೃಷ್ಟಿಗಂತೂ ಅದು ಬಂದೇ ಇಲ್ಲ. ನಾನಂತೂ ಅದು ನೋಡೇ ಇಲ್ಲ. ನಾನು ಅವ್ರು ನೋಡಿದಾಗಲಿಂದ ನೋಡ್ತಾ ಇದ್ದೀನಿ, ಎಂದೂ ಕೂಡ ಅವ್ರ ದುಡ್ಡಿನ ಬಗ್ಗೆ ಇದಾಗಿರಲಿಲ್ಲ. ಯಾಕಂದರೆ ಪತ್ರಿಕೆ ಕೆಲವು ಸಾರಿ ಸರ್ಕ್ಯುಲೇಷನಲ್ಲಿ ಹೆಚ್ಚು ಕಡಿಮೆ ಆಗ್ತಿತ್ತು, ಆಮೇಲೆ ಪ್ರಿಂಟಿಂಗ್ ಕಾಸ್ಟ್ ಜಾಸ್ತಿ ಆಗ್ತಾಯಿತ್ತು, ಇದ್ದಕ್ಕಿದ್ದಾಗೆ ಪೇಪರ್ ರೇಟ್ ಜಾಸ್ತಿ ಆಗಿಬಿಡ್ತಾಯಿತ್ತು, ಪೇಪರ್ನ ನಾವು ಚ ಇದರಿಂದ ತರಿಸ್ಬೇಕಾಗಿತ್ತು, ಆಮೇಲೆ ಕ ಕಲರ್ ಪೇಜಸ್ನ ನಾವು ಶಿವಕಾಶಿನಲ್ಲಿ ಪ್ರಿಂಟ್ ಮಾಡಬೇಕಾಗಿತ್ತು, ಎಲ್ಲವನ್ನು ನೋಡ್ತಾಯಿದ್ರು ಅವರು.
ಹ್ಞೂ ಆ ಉಸುಬಾರಿನೆಲ್ಲ ಅವರೇ ನೋಡ್ತಿದ್ರಾ? ಹ್ಞೂ ಬರೆಯೋದಷ್ಟು.
ಆ ವಿಷಯದಲ್ಲಿ ಮಾತ್ರ ಒಬ್ಬ ಶೆಟ್ಟಿ ಥರ ಇರ್ತಾಯಿದ್ರು.
ಹ್ಞೂ ಹ್ಞೂ
ಕರೆಕ್ಟಾಗಿ ಒಂದು ಕ್ಯಾಲ್ಕುಲೇಟರ್ ಇಟ್ಕೊಂಡು ಕ್ಲೀನಾಗಿ ಇದು ಮಾಡಿಕೊಂಡು, ಈಗ ನಮ್ಮನ್ನೆಲ್ಲ ಕಳಿಸ್ತಿದ್ರಲ್ಲ, ನನ್ನನ್ನು ಮತ್ತು ನಮ್ಮ ಶಿರೂರು ಹನುಮಂತ ರೆಡ್ಡಿನ ನಮ್ಮಿಬ್ಬರನ್ನೂ ಕೂಡ ರಿಪೋರ್ಟಿಂಗ್ಗೆ ಅಂತ ಕಳಿಸ್ತಾಯಿದ್ರು.
ಹ್ಞೂ
ಎಲ್ಲಿಗೆ? ಹೈದ್ರಾಬಾದು, ಡೆಲ್ಲಿ, ಆಮೇಲೆ ಚೆನ್ನೈ ಎಲ್ಲ ಕಳಿಸ್ತಾಯಿದ್ರು. ಹೈದ್ರಾಬಾದ್ಗೆ ಹೋಗ್ತಿದ್ವಿ ನಾವು. ಆಗ ಅವರೆಷ್ಟು ದುಡ್ಡಿನ ಬಗ್ಗೆ ಮತ್ತು ನಮ್ಮ ಬಗ್ಗೆ ಎಷ್ಟು ಸೆನ್ಸಿಬಲ್ ಆಗಿರ್ತಾಯಿದ್ರು ಅಂತಂದರೆ, ನಾವು ಖಾಲಿ ಜೋಬಲ್ಲಿ ಆಫೀಸಿಗೆ ಬರಬೇಕು, ಒಂದು ಬ್ಯಾಗ್ ಎತ್ಕೊಂಡು. ಅವರು ನಮ್ಮ ಜೋಬಲ್ಲಿ ದುಡ್ಡು ತುಂಬ್ತಿದ್ರು. ನಾವು ಹೋಗಿ ಹೈದ್ರಾಬಾದ್ಗೋ ಡೆಲ್ಲಿಗೋ ಎಲ್ಲೋ ಹೋಗಿ ಅಲ್ಲಿ ಕೆಲಸ ಮುಗಿಸ್ಕೊಂಡು ಬಂದಿದ್ದೆ ಆಫೀಸಲ್ಲಿ ಮಿಕ್ಕಿದ ದುಡ್ಡನ್ನು ಅಲ್ಲಿ ಇಟ್ಬಿಟ್ಟು ಆಟೋ ಚಾರ್ಜ್ ತಗೊಂಡು ವಾಪಸ್ ಹೋಗಬೇಕು. ಲೆಕ್ಕ ಕೇಳ್ತಾ ಇರಲಿಲ್ಲ. ಲೆಕ್ಕನ ಲೆಕ್ಕ ಕೇಳಿದ್ರು ಇನ್ಸೆನ್ಸಿಟಿವ್ ಆಗುತ್ತೆ, ಅವ್ರಿಗೆ ಬೇಜಾರಾಗುತ್ತೆ ಅಂತ. ಹಾಗಾಗಿ ನಾವೇನು ಮಾಡ್ತಾಯಿದ್ವಿ, ಮೇಷ್ಟ್ರು ಇಷ್ಟು ನಂಬಿಕೆಯಿಂದ ನಮಗೆ ಇಷ್ಟೊಂದು ದುಡ್ಡು ಕೊಟ್ಟು ಮಾಡ್ತಾಯಿದ್ರಲ್ಲ, ನಾವ್ಯಾಕೆ ಮೇಷ್ಟ್ರಿಗೆ ಮೋಸ ಮಾಡಬೇಕು ಅಂತೇಳ್ಬಿಟ್ಟು ನಾವು ಒಂದು ಸ್ವಲ್ಪ ಒಳ್ಳೆ ವಿಸ್ಕಿ ಕುಡಿಯೋಕೆ ಬದಲು ಕಡಿಮೆ ಬೆಲೆ ವಿಸ್ಕಿ ಕುಡಿಯೋದು, ಬಿಯರ್ ಕುಡಿಯೋದು, ಹಿಂಗೆ ಮಾಡಿಕೊಂಡು ನಾವು ಇದನ್ನ ಕಾಲ ಕಳೀತಿದ್ವಿ ನಾವು.
ಹ್ಞೂ
ಹಿಂಗೆಲ್ಲ ಮಾಡಿಕೊಂಡು ಇದು ಮಾಡ್ಕೊಳ್ತಾ ಇದ್ವಿ. ಅಂದರೆ ಅದರ ಅರ್ಥ ಏನು ಅಂತಂದರೆ, ಮೇಷ್ಟ್ರು ನಮ್ಮ ಮೇಲೆ ಇಟ್ಟಿರೋ ನಂಬಿಕೆ ನಾವು ಉಳಿಸ್ಕೋಬೇಕು ಅಂತ ಹೇಳ್ಬಿಟ್ಟು. ಆಮೇಲೆ ಮೇಷ್ಟ್ರ ಕಷ್ಟ ನಮ್ಗೆ ಅರ್ಥ ಆಗ್ತಾಯಿತ್ತು, ಅವ್ರು ಎಷ್ಟು ಕಷ್ಟಪಡ್ತಾ ಇದ್ದಾರೆ, ಪತ್ರಿಕೆ ನಡೆಸೋಕೆ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಕೊಡೋದು ಇದಾಗ್ತಾಯಿತ್ತು. ಯಾಕಂದರೆ ಎನ್ ಟಿ ರಾಮರಾವ್ದು ಅದೆಲ್ಲ ಇಂಟ್ರೂಸ್ ಮಾಡಿದವಲ್ಲ ಜಯಲಲಿತಾದೆಲ್ಲ ಹೈಯೆಸ್ಟ್ ಸರ್ಕ್ಯುಲೇಷನ್ ಆಗಿದ್ದಾಗಲೇ.
ಹ್ಞೂ ಹ್ಞೂ
ಎನ್ ಟಿ ರಾಮರಾವ್ ಇಶ್ಯೂನೇ ಅತಿ ಪೀಕಿಗೆ ಹೋಗಿದ್ದು.
ಹ್ಞೂ
ಅದು ಆಂಧ್ರದ ಮಹಾರಾಜ ಅಂತ ನಾನೇ ಬರೆದ ಇಶ್ಯೂ, ಅದು ಪೀಕ್ಗೆ ಹೋಗಿದ್ದು. ಅಲ್ಲಿಂದ ನಮ್ಮದು ಸಿಕ್ಕಾಪಟ್ಟೆ ಸರ್ಕ್ಯುಲೇಷನ್ ಜಾಸ್ತಿ ಆಯಿತು, ಶೂಟ್ ಆಯಿತು. ಆದರೆ ಅವರು ಈ ದುಡ್ಡಿನ ವಿಷಯದಲ್ಲಿ ನಾನು ಹೇಳ್ದಂಗೆ ಮಾರ್ವಾಡಿನೋ ಅಥವಾ ಒಬ್ಬ ಶೆಟ್ಟಿ ಥರನೋ ಇರ್ತಾಯಿದ್ರು. ಭಾಳ ಎಚ್ಚರಿಕೆಯಿಂದ ಭಾಳ ಇದರಿಂದ ಯೂಸ್ ಮಾಡ್ತಾಯಿದ್ರು. ಆದರೆ ರೈಟರ್ಸ್ಗೆ ಕೊಡೋದ್ರಲ್ಲಿ ಎಂದೂ ಕೂಡ ಅವ್ರು ಹಿಂದೆ ಮುಂದೆ ನೋಡ್ತಾ ಇರಲಿಲ್ಲ. ಇವತ್ತಿಗೂ ಕೂಡ ಒಂದು ದೊಡ್ಡ ಪುಸ್ತಕ ಬರೆದಿದ್ದು ಅಂತ ಹೇಳಿದ್ರೆ ನಮ್ಮ ಕನ್ನಡ ಪತ್ರಿಕೆಗಳು ನೂರು ರೂಪಾಯಿ ಕೊಡಲ್ಲ. ಆವತ್ತೇ ಅವರೊಂದು ಸಣ್ಣ ಕವನಕ್ಕೆ ನೂರು ರೂಪಾಯಿ ಕೊಡ್ತಾಯಿದ್ರು, ನೂರೈವತ್ತು ರೂಪಾಯಿ ಕೊಡ್ತಾಯಿದ್ರು. ಒಂದು ಕತೆ ಬರೆದ್ರೆ ಐನೂರು ರೂಪಾಯಿ ಕೊಡ್ತಾಯಿದ್ರು.
ಎಂತೆಂಥ ಅಂದರೆ ಅವರು ದುಡ್ಡು ಕೊಡ್ತಿದ್ರಕ್ಕಿಂತ ಹೆಚ್ಚಾಗಿ ಭಾಳ ಜನ ಕಥೆಗಾರರನ್ನ, ಕವಿಗಳನ್ನು ಪರಿಚಯಿಸಿದವರು ಕರ್ನಾಟಕಕ್ಕೆ, ಕನ್ನಡಕ್ಕೆ.
ಹ್ಞೂ ಭಾಳ ಜನ ಪರಿಚಯಿಸಿದವರು. ಅದರಲ್ಲೂ ಕೂಡ ತಳ ಸಮುದಾಯದಿಂದ ಬಂದಂಥ ಕತೆಗಾರರು ಕ ಇವರಿದ್ರಲ್ಲ, ಹಂಗಂತೇಳಿ ಅವರೇನು ಒಂದು ದೊಡ್ಡ ಸಮುದಾಯಗಳಿಗೇನು ವಿರೋಧಿಗಳಾಗಿರಲಿಲ್ಲ. ಅವ್ರ ಜೊತೆಯಲ್ಲಿದ್ದಂಥ ಆಪ್ತರು ರಾಮಚಂದ್ರ ಶರ್ಮಾ ಇರ್ಬೋದು, ಅಥವಾ ಶ್ರೀನಿವಾಸ ಗೌಡರು ಇರ್ಬೋದು, ಕೆ ಎಚ್ ಎಲ್ ಕೇಶವಮೂರ್ತಿ ಇರ್ಬೋದು, ಸುಮಾರು ಜನ ಜಿ ಎಸ್ ಎಸ್ ಇರ್ಬೋದು, ಅವರೆಲ್ಲರೂ ಕೂಡ ಅವ್ರ ಜೊತೆಯಲ್ಲಿ ಆಪ್ತರಾಗಿದ್ದಂಥವ್ರೆ. ಆದರೆ ಕತೆಗಾರರು ಅಂತ ಬಂದಾಗ ಮೊಗಳಿ ಗಣೇಶ್ ಇರ್ಬೋದು, ಸಾರಾ ಅಬೂಬಕರು, ಭಾನು ಮುಸ್ತಾಕು, ಲಲಿತಾ ನಾಯಕು, ಎಂಥ ಎಂಥವರು, ರಶೀದು, ಆಮೇಲೆ ಶೋ ಶಿಲ್ಲಾಂಗ್ ಇನ್ನೊಬ್ಬ ರಶೀದು, ಬಿ ಎಂ ರಶೀದ್ ಅಲ್ಲದೆ ಇನ್ನೊಬ್ಬ ರಶೀದು, ಕವಿ ರಶೀದು, ಆಮೇಲೆ ಅನೇಕ ಜನ ಈ ಥರದ ಸಮುದಾಯಗಳ ಇವರನ್ನು ಅವರು ಬೆಳೆಸ್ಕೊಂಡು ಹೋಗ್ತಾಯಿದ್ರು.
ಹ್ಞೂ ಶಿಲ್ಲಾಂಗ್ನಿಂದ ರಶೀದ್. ಹ್ಞೂ ಹ್ಞೂ
ನಮ್ಮನ್ನೆಲ್ಲ ನಾವೆಲ್ಲ ಎಲ್ಲಿಂದ ಬಂದವರು, ನಮಗೆಲ್ಲ ಏನು ರೈಟಿಂಗ್ ಬಗ್ಗೆ ಗೊತ್ತಿತ್ತು, ಏನಂದರೆ ಏನು ಗೊತ್ತಿರಲಿಲ್ಲ. ನಾನು ಅನೇಕ ತಪ್ಪುಗಳು ಮಾಡ್ತಾಯಿದ್ದೆ. ಏನು ಇದರಲ್ಲಿ ಕನ್ನಡ ಬರೆಯುವಾಗ ಕಾಗುಣಿತ ತಪ್ಪು ಮಾಡ್ತಿದ್ದೆ.
ಹ್ಞೂ ನಿಮ್ಮದು ತೆಲುಗು ಮನೆ ಮನೆ ಮಾತು.
ತೆಲುಗು ಮೂಲದಿಂದ ಬಂದವನು.
ಹ್ಞೂ
ಅಲ್ಲಿ ಇನ್ನೊಬ್ಬ ದ್ವಾರಕಾನಾಥ್ ಅಂತೇಳ್ಬಿಟ್ಟು ಒಬ್ಬ ಬ್ರಾಹ್ಮಣ ಹುಡುಗ ಅಲ್ಲಿ ನಮಗೆ ಇದು ಪ್ರೂಫ್ ರೀಡಿಂಗ್ ಮಾಡ್ತಾ ಇದ್ದಿದ್ದು. ಅವನು ಕಂಪ್ಲೇಂಟ್ ಹೇಳ್ತಾ ಇದ್ದ ಮೇಷ್ಟ್ರಿಗೆ, ಸರ್ ದ್ವಾರಕಾನಾಥ್ ಭಾಳ ತಪ್ಪು ಬರಿತಾನೆ ಕನ್ನಡನಂತೆ. ಏ ಅವನು ಅಷ್ಟು ಬರಿತಾ ಇರೋದೇ ಹೆಚ್ಚು ಕಣಯ್ಯ, ಅವ್ನು ಮೊದಲನೇ ಜನ್ರೇಷನ್ ಎಜುಕೇಟೆಡ್ ಫಸ್ಟು, ಆಮೇಲೆ ಎರಡನೇ ತೆಲುಗಿನವನು ಕನ್ನಡ ಬರಿತಾ ಇದ್ರಲ್ಲ, ಸುಮ್ಮನೆ ನೀನು ತಿದ್ಕೋ ಹೋಗು ಶಾನುಭೋಗ, ನೀನೇ ಇರೋದು ನೀನೇನಕ್ಕಿರೋದು ಹೋಗು ಅಂತ ಹೇಳ್ತಾಯಿದ್ರು ಅವನಿಗೆ. ಹಂಗೆ ಮೇಷ್ಟ್ರು ಆ ತಮಾಷೆ ಅವ್ರ ಮಾತಲ್ಲಿದ್ದಂತಹ ಇದು.
ಹಾಂ, ಮೇಷ್ಟ್ರು ಯಾವ ರೀತಿ ತಮಾಷೆ ಮಾಡ್ತಾರೆ ಅದು ಅವ್ರು ಹಂಗೆ ಮಾಡ್ತಿದ್ರು, ತುಂಬ ಸೀರಿಯಸ್ ಆಗಿರ್ತಿದ್ರು. ಆದರೆ ಕೆಲವೊಮ್ಮೆ ಅಷ್ಟೇ ತಮಾಷೆಯಾಗಿರ್ತಿದ್ರು. ಮತ್ತು ಇಡೀ ಅವ್ರ ಜೊತೆಗಿದ್ದವ್ರನ್ನೆಲ್ಲರನ್ನೂ ಲವಲವಿಕೆಯಿಂದ ಇರೋ ಥರ ಮಾಡ್ತಿದ್ರು ಅನ್ನೋ ರೀತಿ.
ಹೌದೌದೌದು. ಆಮೇಲೆ ನಿಮಗೆ ಅವ್ರ ಚೇಚೆ ಓದಿದ್ರೆ ಗೊತ್ತಾಗ್ತಿತ್ತು ಎಷ್ಟು ತುಂಟತನ ಇತ್ತು ಅಂತ ಹೇಳ್ಬಿಟ್ಟು.
ಹಾಂ
ಬಾ ಬೇಸಿಕಲಿ ಅವರು ಬಹಳ ತುಂಟತನದಿಂದ ಇದ್ದಂಥ ವ್ಯಕ್ತಿ.
ಹಾಂ ಹಾಂ
ಅವರು ಯಾರನ್ನೂ ಬಿಟ್ಟಿಲ್ಲ ಅವ್ರು ತಮಾಷೆ ಮಾಡೋದ್ರಲ್ಲಿ, ಯಾರನ್ನೂ ಬಿಟ್ಟಿಲ್ಲ ಅವರು.
ಹೌದೌದು
ನೀವು ಚೇಚೆನಲ್ಲಿ ನೋಡಿದಿದ್ರೆ ಸುಮ್ಮನೆ ಒಂದು ಸಣ್ಣ ಇದು ಎಲ್ ಎಸ್ ಶೇಷಗಿರಿರಾವ್ ಪಾಪ ಅವ್ರ ಹೆಸರು, ಇವರು ಶೇಷಗಿರಿರಾವ್ ಎಲ್ ಎಸ್ ಅಂತ ಹಾಕ್ಬಿಡ್ತಿದ್ರು.
ಹೌದೌದೌದು. ಹ್ಞೂ
ಎಲ್ ಎಸ್ ಅಂದರೆ ಲೋಯರ್ ಸೆಕೆಂಡ್ರಿ ಅಂತ, ಎಲ್ ಎಸ್ ಶೇಷಗಿರಿರಾವ್ ಅಂದರೆ ಇನ್ಷಿಯಲ್ ಆಗುತ್ತೆ. ಶ್ರೀಧರು ಎಮ್ ಎ ಓದಿದ್ರು ಅವರು, B A Sridhar M A ಅಂತ, ಅವ್ರ ಇನ್ಷಿಯಲ್ ಬಿ ಎ ಅದು ಹಾಕ್ಬೇಕಿತ್ತ.
ಹ್ಞೂ ಹ್ಞೂ
ಈ ಥರದ ತುಂಟತನ ಇದೆಯಲ್ಲ, ಅನೇಕರು ಅನೇಕರು ಭಾಳ ಜನ ಅವರಿಂದ ದೂರ ಹೋಗಿದ್ದು ಕೂಡ ಅದಕ್ಕೆ ಕಾರಣ ಅದಕ್ಕೆ ಕಾರಣ ಇರ್ಬೋದು ಅಂತ ಕಾಣುತ್ತೆ.
ಅಲ್ವಾ? ಅವ್ರನ್ನ ಅಂದರೆ ಅವರು ಎಲ್ಲರನ್ನೂ ಹಂಗೆಲ್ಲ ಹತ್ರಕ್ಕೆ ಹೋಗ್ತಿದ್ರು, ಆದರೆ ಭಾಳ ದಿನ ಯಾರ ಜೊತೆಗೂ ಹತ್ರದಲ್ಲಿ ಇರ್ತಿರ್ಲಿಲ್ಲ, ದೂರ ಆಗಿಬಿಡ್ತಿದ್ರು. ಅಂದರೆ ಅದು ಅವ್ರ ನಿಷ್ಠುರದ ಕಾರಣಕ್ಕೆ ಅಥವಾ ಹ್ಞೂ
ನಿಷ್ಠೂರವಾದಿ, ಭಾಳ ನಿಷ್ಠುರತೆ ಇತ್ತು ನೋಡಿ. ಅವ್ರಿಗೆ ನಂಜುಂಡಸ್ವಾಮಿ ಅವರಿಗಿದ್ದಂತಹ ಡಿಫ್ರೆನ್ಸಸ್ಸು, ಅವ್ರಿಗೆ ತೇಜಸ್ವಿಗಾದಂತಹ ಡಿಫ್ರೆನ್ಸಸ್ಸು, ಅವ್ರಿಗೆ ಮತ್ತು ಇವರಿಗೆ ಅನಂತಮೂರ್ತಿಗಾದಂಥ ಡಿಫ್ರೆನ್ಸಸ್ಸು, ಇವೆಲ್ಲ ಡಿಫ್ರೆನ್ಸಸ್ ಇದಾವಲ್ವ.
ಯಾಕೆ ಅದು ಆ್ಯಕ್ಚುಲಿ ನಂಗೆ ಪರ್ಟಿಕ್ಯುಲರ್ಲಿ ಇವರು ನಂಜುಂಡಸ್ವಾಮಿ ಮತ್ತು ಲಂಕೇಶ್ ನಡುವೆ ಯಾಕೆ ಅದು ಭಿನ್ನಾಭಿಪ್ರಾಯ ಬಂದಿದ್ದು?
ಅದು ಬೇಸಿಕಲಿ ಲಂಕೇಶು ಭಾಳ ಕ್ರಿಟಿಕಲ್ ಆಗಿರ್ತಂಥ ವ್ಯಕ್ತಿ, ನಂಜುಂಡಸ್ವಾಮಿ ಭಾಳ ಸೀರಿಯಸ್ ಆಗಿರುವಂಥ ವ್ಯಕ್ತಿ. ಅವ್ರೇನು ಮಾಡ್ತಿದ್ರು, ಅವರ ಸೀರಿಯಸ್ ಆಗಿರುವಂಥ ಚಳವಳಿಲಿ ಕೂಡ ಕೆಲವು ಸಾರಿ ತಮಾಷೆ ಮಾಡ್ತಾಯಿದ್ರು. ಈಗ ಬಂಡಾಯನ ಡಂಬಾಯ ಅಂತ ಕರೀತಾಯಿದ್ರು, ಹಂಗೆ ಅವರು ತಮಾಷೆ ಮಾಡ್ತಾಯಿದ್ರು.
ಹ್ಞೂ
ಅವ್ರಿಗೆ ಕಾಳಜಿ ಎಲ್ಲ ಇತ್ತು, ಅದ್ರ ಬಗ್ಗೆ ಎಲ್ಲ ಕಾಳಜಿ ಇತ್ತು. ಆಮೇಲೆ ಆಮೇಲೆ ಏನಾಯಿತು, ಅವ್ರಿಗೆ ಅದನ್ನು ಸಹಿಸ್ತಾ ಇರಲಿಲ್ಲ ನಂಜುಂಡಸ್ವಾಮಿಯವರು. ಅವ್ರಿಗೆ ಈಗೋ ಕ್ಲಾಸಸ್ ಇತ್ತು ಒಂದು ಸ್ವಲ್ಪ, ಯಾಕಂದರೆ ಇವರು ಅಷ್ಟೇ ಅಷ್ಟೇ ಪ್ರತಿಭಾವಂತರು, ಇಬ್ಬರು ಕೂಡ ಇಬ್ಬರನ್ನೂ ಯಾರನ್ನೂ ಹೋಲ್ಸೋಕ್ಕೆ ಆಗಲ್ಲ, ಅಷ್ಟು ಪ್ರತಿಭಾವಂತರು.
ಅವರು ಅಷ್ಟೇ ಪ್ರತಿಭಾವಂತರು. ಹ್ಞೂ
ಹಾಗಾಗಿ ಅವ್ರಿಗೆ ಈಗೋ ಕ್ಲಾಸಸ್ಸು ಇರ್ತಾಯಿತ್ತು. ಆ ಈಗೋ ಕ್ಲಾಸಸ್ಸಿಂದಾಗಿ ಅವರ ಡಿಫ್ರೆನ್ಸಸ್ ಬಂತು. ಯಾಕಂದರೆ ಅವ್ರು ಆ ಭಾಳ ಆಪ್ತರಾಗಿದ್ದಂಥವ್ರು ಅವರೆಲ್ಲ ಒಂದು ಕಾಲದಲ್ಲಿ.
ಹೌದು. ಹ್ಞೂ
ಅವರು ತೇಜಸ್ವಿ ಎಲ್ಲರೂ ಅಷ್ಟೇ ಭಾಳ ಆಪ್ತರಾಗಿದ್ದಂಥವ್ರು. ಬರ್ಬರ್ತಾ ಲಂಕೇಶ್ ಹತ್ರ ಯಾರೂ ಹಂಗಿರ್ಲಿಕ್ಕೆ ಆಗ್ತಾ ಇರಲಿಲ್ಲ. ಯಾಕಂದರೆ ಆ ನಿಷ್ಠುರತೆ ಇದೆಯಲ್ಲ, ಅದನ್ನು ಸಹಿಸ್ಕೊಳ್ಳೋದು ಭಾಳ ಕಷ್ಟ.
I think professor K Ramdas ಬಿಟ್ಟರೆ ಬೇರೆ ಯಾರು ಕಡೆವರೆಗೂ ಅವ್ರ ಜೊತೆ.
ಹಾಂ, ರಾಮದಾಸು, ನಮ್ಮ ಎಚ್ ಎಲ್ ಕೆ ಶಿವಮೂರ್ತಿ, ಆ ಥರದವರು ಒಂದಷ್ಟು ಜನ ಮೇಷ್ಟ್ರ ಜೊತೆ ಕಡೆಯವರೆಗೂ ಇದ್ದರು ಅನ್ನೋದು ಬಿಟ್ಟರೆ ಇನ್ನೆಲ್ಲರ ಜೊತೆಯಲ್ಲೂ ಅವ್ರದ್ದು ಜಗಳ ಇದ್ದೇ ಇತ್ತು.
ಹ್ಞೂ ಹ್ಞೂ
ಅವ್ರು ಯಾರನ್ನೂ, ನಾನು ಹೇಳ್ತಿದ್ನಲ್ಲ ಆರಂಭದಲ್ಲಿ, ಬಹುಶಃ ನಿಮಗೆ ಗೊತ್ತಿದೆಯೋ ಇಲ್ಲೋ, ಹಾಮಾನಾಯಕರು ಬರೀತಾಯಿದ್ರು, ಜಿ ಎಸ್ ಎಸ್ ಬರೀತಾಯಿದ್ರು.
ಅಮನಾಯಕರ ಬಗ್ಗೆ
ಹಾಮಾನಾಯಕರು ಕೇಸೇ ಹಾಕ್ಬಿಟ್ರು, ಜಿ ಎಸ್ ಎಸ್ ಬರೀತಾಯಿದ್ರು.
ಗೊತ್ತು ಗೊತ್ತಾಯ್ತು ಅಲ್ಲ. ಅಮನಾಯಕರಿಗೆ ಅಷ್ಟೊಂದೆಲ್ಲ ಅವರು ಇವರು ಹಾಗೆಲ್ಲ ಬರಿಬಾರ್ದಿತ್ತು ಅನಿಸುತ್ತೆ ಈಗ ಒಂದೊಂದ್ಸಲ.
ಅಲ್ಲ, ಅದು ಏನಾಗ್ತಿತ್ತು, ಅವರು ಅವ್ರಿಗೆ ಏನು ಅನಿಸಿದ್ರೆ ಅದು ಬರೀತಾ ಇದ್ರು ಅಷ್ಟೇ.
ಹ್ಞೂ
ಅವರೇನು ಅವರು ಅದನ್ನು ಇದು ಮುಚ್ಚುಮರೆ ಇರ್ತಾ ಇರಲಿಲ್ಲ. ಅವರಿಗೆ ಅವ್ರಿಗೆ ಹಿಪೋಕ್ರೆಸಿ ಇಷ್ಟ ಆಗ್ತಾ ಇರಲಿಲ್ಲ, ಈ ಬೂಟಾಟಿಕೆ ಇಷ್ಟನೇ ಆಗ್ತಾ ಇರಲಿಲ್ಲ. ಏನಿದೆಯೋ ಅದು ಮುಖಕ್ಕೆ ಹೇಳ್ತಾಯಿದ್ರು. ಅವರು ಎಷ್ಟು ದೊಡ್ಡವರಾಗಿದ್ರು ಆಗಿರಲಿ, ಅವ್ರ ಮುಖಕ್ಕೆ ಹೇಳ್ತಾಯಿದ್ರು. ಅದೇ ಲಂಕೇಶು ಅವರ ಲವಲವಿಕೆಗೆ ಮತ್ತು ಅವರ ಸ್ಟ್ರೆಂತ್ ಇದ್ದಿದ್ದೇ ಅದು.
ಹ್ಞೂ
ನಾನು ಯಾಕೆ ಯಾವಾಗಲೂ ಅವ್ರನ್ನ ನಮ್ಮ ಖುಷ್ವಂತ್ ಸಿಂಗ್ ಜೊತೆ ಮತ್ತು ನಮ್ಮ ಇವರು the weak ಇವರಿದ್ರಲ್ಲ ವಿನೋದ್ ಮೆಹ್ತಾ ಜೊತೆ ಯಾಕೆ ಹೋಲಿಸ್ತೀನಿ ಅಂತಂದರೆ, ಆ ಕ್ಯಾರೆಕ್ಟರ್ಸ್ ಎಲ್ಲ ಒಂದೇ ಥರ ಇದ್ದಾವೆ ನೋಡಿ.
ವಿನೋದ್ ಮೆಹ್ತಾ,
ಅವ್ರು ಎಲ್ಲರ ಬಗ್ಗೆನೂ ನಿಷ್ಠುರವಾಗಿರ್ತಾರೆ, ಎಲ್ಲರೂ ತಮಾಷೆ ಮಾಡ್ತಾರೆ. ಅಂದರೆ ನೀವು ತಮಾಷೆ ಮಾಡಲಾರ್ದಷ್ಟು ದೊಡ್ಡವರ ಅಂತ.
ಹ್ಞೂ
ತಮಾಷೆ ಎಲ್ಲರೂ ಮಾಡಲೇಬೇಕು. ಅವ್ರಿಗೆ ಅದಕ್ಕೆ ಅವ್ರು ಗಾಂಧೀಜಿನ ಎಕ್ಸಾಂಪಲ್ಸ್ ಕೊಡ್ತಾಯಿದ್ರು. ಗಾಂಧೀಜಿ ಭಾಳ ತಮಾಷೆ ಮಾಡ್ತಾಯಿದ್ರು. Basically he was a very ಏನೋ ಕಾಮಿಕ್ ಪರ್ಸನ್.
ಹ್ಞೂ
ಅದು ಅವ್ರಿಗೆ ಭಾಳ ಜನಕ್ಕೆ ಗೊತ್ತಾಗ್ತಾ ಇಲ್ಲ, ಗಾಂಧಿನ ಸೀರಿಯಸ್ ಅಂತ ತಿಳ್ಕೊಂಬಿಡ್ತಾಯಿದ್ರು. ಭಾಳ ತಮಾಷೆ ಮಾಡ್ತಾಯಿದ್ರು ಅವರು ಅಂತ ಹೇಳ್ಬಿಟ್ಟೆ. ಕೆಲವು ಇನ್ಸಿಡೆನ್ಸ್ಗಳೆಲ್ಲ ಹೇಳ್ತಾಯಿದ್ರು ಅವರು. ಆ ಬರ್ಕ್ವೈಟ್ ಇರ್ತಾಳಲ್ಲ, ಬರ್ಕ್ವೈಟ್ ಮಾರ್ಗರೆಟ್ ಬರ್ಕ್ವೈಟ್ ಬಂದು ಗಾಂಧೀಜಿನ ಭಾಳ ಅಪ ಭಾಳ ಇದು ಮಾಡಿಕೊಂಡು ಆಕೆ ಬರಿತಾ ಇರ್ತಾಳೆ, ದ ಟೈಮ್ಸ್ಗೆ ಬರಿತಾ ಇರ್ತಾಳೆ.
ಹ್ಞೂ
ಆಗ ಒಂದು ಸಾರಿ ಗಾಂಧೀಜಿಗೆ ಹೇಳ್ತಾಳೆ, ನಾನು ನಿಮ್ಮನ್ನು ಭಾಳ ಪ್ರೀತಿಸ್ತೀನಿ ಗೊತ್ತಾ ಅಂತೇಳ್ಬಿಟ್ಟಿದ್ದೆ. ಹೋಗ್ತಾ ಹೋಗ್ತಾ ಮಾತಾಡ್ತಾ ಹೋಗ್ತಾ ಗಾಂಧೀಜಿ ನಕ್ಬಿಟ್ಟಿದ್ದೆ, ನಾನು ಚೆನ್ನಾಗಿಲ್ಲ, ನನ್ನ ತಮ್ಮ ಭಾಳ ಚೆನ್ನಾಗಿದ್ದಾನೆ, ಅವ್ನು ಬರ್ತಾ ಇದ್ದಾನೆ, ಅವ್ನು ಪ್ರೀತಿಸು ಅಂತ ಹೇಳ್ತಾಳೆ. ಇವಳು ಹಿಂದಕ್ಕೆ ತಿರುಗಿ ನೋಡ್ತಾಳೆ, ಅಲ್ಲಿಗೆ ಅರ್ಥ ಆಯಿತು ನನ್ನ ಪ್ರೀತಿಸ್ತಾ ಇಲ್ಲ ಅಂತಾರೆ ಗಾಂಧಿ. ಅಂದರೆ ನೀನು ನನ್ನ ಪ್ರೀತಿಸ್ತಿದ್ರೆ ತಿರುಗಿ ನೋಡ್ತಾ ಇರಲಿಲ್ಲ ನನ್ನ ತಮ್ಮ ಆಗಿದ್ದಾನೆ. ಇಂಥವೆಲ್ಲ ಮೇಷ್ಟಿದ್ದ ಮಾತ್ರ ಗೊತ್ತಾಗ್ತಿತ್ತು ನನಗೆ.
ಹಾಂ
ಇಂಥದ್ದೆಲ್ಲ ಅನೇಕ ವಿಷಯಗಳ ಬಗ್ಗೆ ಮೇಷ್ಟಿಂಥ ಜೋಕ್ಸ್ನೆಲ್ಲ ಹೇಳ್ತಾಯಿದ್ರು.
ಹ್ಞೂ
ಅದೆಲ್ಲೆಲ್ಲಿ ಅವರು ತಿಳ್ಕೊಳ್ತಾಯಿದ್ರು, ಭಾಳ ಓದ್ತಾಯಿದ್ರು ಅವರು, ಭಾಳ ಓದ್ತಾಯಿದ್ರು, ಇದನ್ನೆಲ್ಲ ತಿಳ್ಕೊಳ್ತಾಯಿದ್ರು ಭಾಳ ಚೆನ್ನಾಗಿ.
ಹೌದು. ಅಲ್ಲ, ಅವರು ಅದೇ ಅಷ್ಟೇ ಸೀರಿಯಸ್ ಆಗಿ ಕ್ರಿಕೆಟು ನೋಡ್ತಿದ್ರು, ಟೆನ್ನಿಸ್.
ಟೆನ್ನಿಸು,
ಹೌದೌದು, ಟೆನ್ನಿಸ್ ಪ್ರೀತಿ ಅಂತವ್ರು.
ಆ ಸ್ಟೆಫಿಗ್ರಾಫ್ ಬಂತು ತನ್ನ ಅದೊಂದು ನಿಮ್ಮಿ ಕಾಲ ಮತ್ತೊಂದು ಬರ್ತಾಯಿತ್ತು ನೋಡಿ.
ಹ್ಞೂ ಹಾಂ
ಆ ಸ್ಟೆಫಿಗ್ರಾಫು ಅಂತ ಸ್ಟೆಫಿ ಅಂತ ಇಟ್ಬಿಟ್ಟಿದ್ರು ಅದಕ್ಕೆ ಹೆಸರು. ಅವಳು ನಿಮ್ಮಿ ಅದನ್ನ ತಗೊಂಡು ಓಡಾಡುವಂಥದ್ದು ಮಾಡ್ತಾಯಿದ್ಲು. ಅವಳು ಒಂದು ಸರಿ ಅದೊಂದು ಇಮ್ಯಾಜಿನರಿ ಕ್ಯಾರೆಕ್ಟ್ರು, ಇವರೇ ಬರೀತಾ ಇದ್ದಿದ್ದು ಇವರೇ ಬರೀತಾ ಇದ್ದಿದ್ದು.
ಹಾಂ ಗೊತ್ತು ಗೊತ್ತು ಗೊತ್ತು. ಹ್ಞೂ
ನಿಮ್ಮಿ ಒಂದು ಸಾರಿ ರಂಗಾಯಣಕ್ಕೆ ಹೋಗ್ತಾಳೆ, ಮೈಸೂರಲ್ಲಿ ತುಳ್ಕೊಂಡು ಹೋಗ್ತಾ ಇರ್ತಾಳೆ. ಆವಾಗ ರಂಗಾಯಣದ ಹುಡುಗರು ಚೇಡಿಸ್ತಾರೆ, ಇವಳು ಇಳಿತಾಳೆ, ಅವ್ರಿಗೇನೋ ಉತ್ತರ ಕೊಡ್ತಾಳೆ, ಇದೆಲ್ಲ ಬರೆದ್ಬಿಟ್ರು. ಕಾರಂತರು ಲೀಗಲ್ ನೋಟಿಸ್ ಕೊಟ್ಬಿಟ್ರು.
ಹ್ಞೂ
ಬಿ ವಿ ಕಾರಂತರು ರಂಗಾಯಣ ಅವ್ರು ಲೀಗಲ್ ನೋಟಿಸ್ ಕೊಟ್ಬಿಟ್ರು.
ಈಗ ನಿಮ್ಮೇ ಅಪಿಯರ್ ಆಗಬೇಕು.
ನಮ್ಮ ಹುಡುಗರು ಅಂತವರಲ್ಲ, ನಮ್ಮ ಹುಡುಗರು ಅಂತವರಲ್ಲ, ನಿಮ್ಮ ನಿಮ್ಮಿ ಸುಳ್ಳು ಹೇಳಿದಾಳೆ ಅಂತ ಹೇಳ್ಬಿಟ್ಟು.
ಹಾಂ
ನಾನೇನು ಹೇಳೋದು, ನಾನು ಉತ್ತರ ಕೊಡಬೇಕು, ನಾನು ಲಾಯರು, ಲಂಕೇಶ್ ಲಾಯರು.
ಹ್ಞೂ ಹ್ಞೂ
ಮೇಷ್ಟ್ರು ನೋಡ ಹಿಂಗೆ ಕೊಟ್ಟಿದ್ದಾರೆ, ಹೆಂಗೆ ಉತ್ತರ ಕೊಡ್ತೀಯ ಇದಕ್ಕೆ ಅಂತ ಹೇಳ್ಬಿಟ್ಟಿದ್ದೆ. ಆಮೇಲೆ ಹೆಂಗೆ ಅಂತ ನಾನು ಇಮ್ಯಾಜಿನೇಷನ್ ಕೊಟ್ಟೆ, ನಮ್ಮ ನಿಮ್ಮಿ ಸುಳ್ಳು ಹೇಳಲ್ಲ, ಆಕೆ ಕೂಡ ಭಾಳ ಪ್ರತಿಭಾವಂತ ಇವಳು, ಹಂಗೆ ಭಾಳ ಡೇರಿಂಗ್ ವುಮೆನ್ನು ಹುಡುಗಿ ಅದು, ಅವಳು ಹಿಂಗೆ ಮಾಡಲ್ಲ ಅಂತೇಳಿ ಭಾಳ ಉತ್ತರ ಕೊಟ್ಟೆ. ನೀವೇನಾದರೂ ಕೋರ್ಟ್ಗೆ ಹೋದರೆ ನಾವು ಅದನ್ನು ಸಮರ್ಥಿಸ್ಕೊಳ್ತೀವಿ ಅಂತ ನಾನು ರಿಪ್ಲೈ ಕೊಟ್ಟ ಮೇಲೆ ಅವ್ರು ಸದ್ಯಕ್ಕೆ ಸುಮ್ಮನೆ ಆದರು. ಅವ್ರು ಕೋರ್ಟ್ಗೆ ಏನಾದರೂ ಹೋಗಿದ್ರೆ ನಮ್ಮ ಗತಿ ಗೋವಿಂದ
ನಿಮ್ಮೇ ನಿಮ್ಮೇ ಕೋರ್ಟಿಗೆ ಬರಬೇಕು ಅಂತ ಕೋರ್ಟಲ್ಲಿ ಹೋಗಿ
ಆಗಿದ್ದಿದ್ರೆ ನಮ್ಮ ಗತಿ ಏನು?
ಈ ಥರದ ತುಂಟತನಗಳು, ಈ ಥರದ ಇವಿದಾವಲ್ಲ, ಅದು ಮೇಷ್ಟ್ರ ಥರ ಮಾತ್ರ ಸಾಗಿತ್ತು. ಅವರು ಅಷ್ಟೊಂದು
ಈ ಆ ಥರ ಆದಾಗ ಅವ್ರು ಏನು ಅವ್ರು ಏನಾದರೂ ಸ್ವಲ್ಪ ಏನು ಶೇಕ್ ಆಗ್ತಿದ್ರ ಹೆಂಗೆ ಅಂತ?
ಏನಿಲ್ಲ.
ಹ್ಞೂ
ಒಂದು ಸಾರಿ ನಾನು ಒಬ್ಬ ಜಡ್ಜ್ ಬಗ್ಗೆ ಬರಿ ಬರೆದುಬಿಟ್ಟೆ. ಜಡ್ಜ್ ಬಗ್ಗೆ ಅವ್ರು ಏನು ಮಾಡಿದ್ರು, ಒಂದೇ ಕೇ ಒಂದೇ ಥರದ ಕೇಸಲ್ಲಿ ಒಬ್ಬರಿಗೆ ರಿಲೀಫ್ ಕೊಡ್ತಾರೆ, ಇನ್ನೊಬ್ಬರು ರಿಲೀಫ್ ಕೊಡಲ್ಲ.
ಹ್ಞೂ
ಇದು ಎರಡೂ ಜಡ್ಜ್ಮೆಂಟ್ ಸಿಕ್ತು ನನಗೆ, ಒಂದೇ ಥರದ ಕೇಸು. ಯಾಕೆ ಕೊಟ್ಟರು ಅಂದರೆ ಅವ್ರ ಜಾತಿಯವ್ರಿಗೋಸ್ಕರ ಕೊಟ್ಟರು, ಇದು ಇವನು ಜಾತಿಯವನಲ್ಲ ಅನ್ನೋ ಕಾರಣಕ್ಕೋಸ್ಕರ ಕೊಟ್ಟರು ಅಂತ ಕ್ಲಿಯರ್ ಆಗಿಬಿಡ್ತು. ನಾನು ಬರೆದು ಬಿಟ್ಟೆ ಅದನ್ನ. ನಾನು ಬರೆದು ಬಂದುಬಿಟ್ಟೆ ಬಂದುಬಿಟ್ಟೆ ಇವರು ಇದಕ್ಕೆ ಕವರ್ ಪೇಜು ಪ್ರಿಂಟ್ ಆಗ್ತಾ ಇದ್ದಿದ್ದು ಶಿವಕಾಶಿಯಲ್ಲಿ, ಅಲ್ಲಿ ಕಳಿಸಿದ್ದಾರೆ. ಟೈಟ್ಲ್ ಏನು ಗೊತ್ತಾ, ಹೈಕೋರ್ಟ್ ಫೋಟೋ ಹಾಕ್ಬಿಟ್ಟು ಹೈಕೋರ್ಟ್ ನ್ಯಾಯಮೂರ್ತಿಯ ಇನ್ನೊಂದು ಮೂತಿ ಅಂತ. ಒಬ್ಬ ಸಿಟ್ಟಿಂಗ್ ಜಡ್ಜ್ ಬಗ್ಗೆ ಬಹುಶಃ ಇವತ್ತಿಗೂ ಯಾರೂ ಬರ್ದಿಲ್ಲ, ಹಾಗೆ ಬರೆಯೋಕ್ಕಾಗಲ್ಲ.
ಖಂಡಿತ ಬರೆಯೋಕ್ಕಾಗಲ್ಲ. ಹ್ಞೂ
ಹೈಕೋರ್ಟ್ ನ್ಯಾಯಮೂರ್ತಿ ಇನ್ನೊಂದು ಮೂತಿ ಅಂತ ಬರೆದೇ ಬಿಟ್ರು. ಟೈಟ್ಲ್ ಬಂದುಬಿಟ್ಟಿದೆ, ನಾನು ಕೋರ್ಟ್ಗೆ ಹೋಗೋಂಗಿಲ್ಲ, ಆರು ತಿಂಗಳು ಕೋರ್ಟ್ಗೆ ಹೋಗಲಿಲ್ಲ ನಾನು ಅದು ಬಂದಮೇಲೆ.
ಹ್ಞೂ
ಆಮೇಲೆ ಬರೆದು ಅವತ್ತು ಬಂದೆ, ಮುಖಕ್ಕೆ ಸಪ್ಪಗಿಟ್ಕೊಂಡು ಎಲ್ಲ ಕೋರ್ಟಲ್ಲಿ ಎಲ್ಲ ಎಲ್ಲರದ್ದು ಅದೇ ಚರ್ಚೆಗಳು, ಕಂಟೆಂಪ್ಟ್ ಆಗ್ತಾರಂತೆ, ಲಂಕೇಶ್ನ ದ್ವಾರಕಾನಾಥ್ನ ಜೈಲಿಗೆ ಕಳಿಸ್ತಾರೆ ಅದೆಲ್ಲ. ನಾನು ಬಂದೆ, ಬಂದರೆ ಸಿಗರೇಟ್ ಸೇದ್ಕೊಂಡು ಕುಂತಿದ್ರು. ಹಿಂಗಂದರು, ಸರ್ ಏನಿಲ್ಲ, ಅದು ಟೈಟ್ಲಿಂಗ್ ಕೊಟ್ಬಿಟ್ಟಿದ್ದೀರಾ ಅಂತಂದೆ. ಹಾಂ, ಏನು ತಪ್ಪಿಲ್ಲ ಬಿಡು ಅಂತಂದರು.
ಹ್ಞೂ
ನಿಮ್ಮ ಮನೇಲಿ ಇದಿದೆಯಾ, ರೈಲ್ ಚೊಂಬಿದೆಯಾ ಅಂತ. ಹಾಂ ಇದೆ ಸರ್, ಹಳೇದು ಅಂತ. ಅದನ್ನಿಟ್ಕೋ, ಜೈಲಿಗಿಬ್ಬರು ಒಟ್ಟಿಗೆ ಹೋಗೋಣ, ಒಂದು ಚಾಪೆ ತಗೊಂಡು ಹೋಗೋಣ. You are so cool.
ಹಾಂ ಅದೇ ಅದೇ.
ಕೇರೇ ಮಾಡ್ತೀವಿ. ಎಷ್ಟು ಕೇಸುಗಳಿದ್ದಿದ್ದು ಅವ್ರ ಮೇಲೆ, ಅನೇಕ ಕೇಸುಗಳು ಬೆಂಗಳೂರಲ್ಲಿ ಇದ್ದ ಕೇಸುಗಳು ನಾನು ನಡೆಸ್ತಾ ಇದ್ದೆ.
ಹ್ಞೂ
ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇದರಲ್ಲಿ ನೂರಾರು ಕೇಸುಗಳು ಹಾಕಿ ಅವ್ರನ್ನ ಸುತ್ತಿಸ್ತಾ ಇದ್ರು. ಅವರು ಕೇರೇ ಮಾಡ್ತಾ ಇರಲಿಲ್ಲ, ಅವರು ಹೆದರ್ತಾಲೇ ಇರಲಿಲ್ಲ. ಸತ್ಯ ಬರೀಬೇಕು. ಅವ್ರು ಏನು ಹೇಳ್ತಿದ್ರು, ಎವಿಡೆನ್ಸ್ ಇಟ್ಕೊಂಡು ಬರೀ ಅಂತ ಹೇಳ್ತಾ ಇರಲಿಲ್ಲ ಅವರೆಂದೂ ಕೂಡ.
ಹ್ಞೂ
ನಮ್ಗೇನು ಹೇಳ್ತಿದ್ರು, ನಿನ್ನ ಮನಸ್ಸಿಗೆ ಅದು ಸರಿ ಅನಿಸಿದ್ಯಾ, ಎವಿಡೆನ್ಸ್ ಬೇಡ, ಬರ್ದಾಕೋ, ಅದ್ರ ಕಾನ್ಸಿಕ್ವೆನ್ಸಸ್ ನೋಡ್ಕೋಣ ಅಂತ ಹೇಳ್ತಾರೆ. ಹಿಂಗೆ ಸ ಹಿಂಗೆ ಒಬ್ಬ ಜರ್ನಲಿಸಮಲ್ಲಿ ಹೇಳೋ ಅಂಥ ವ್ಯಕ್ತಿ ನೆಲೆ ಸಿಗ್ತಾರೆ ಹೇಳಿ ನಿಮಗೆ?
ಎವಿಡೆನ್ಸ್ ಇದ್ದರೂ ಬರಿಬೇಡ ಅಂತ ಹೇಳೋದು.
ನಿನ್ನ ನಿನ್ನ ಮನಸ್ಸಿಗೆ, ನಿನ್ನ ಆತ್ಮಕ್ಕೆ ಅದು ಸರಿ ಅನಿಸಿದ್ಯಾ, ಸಾಕು, ಬರೆದು ಬಿಡು, ನೋಡೋಣ ಆಮೇಲೆ ಅಂತ. ಇದು
ಈಗ ಕೆಲವೊಮ್ಮೆ ಎಲ್ಲ ಪತ್ರಿಕೆ ಕಚೇರಿ ಮೇಲೆ ದಾಳಿ ಮಾಡೋದು, ಅಲ್ಲಿಗೆ ಜನ ಕಟ್ಕೊಂಬರೋದು, ಈ ಥರ ಎಲ್ಲ ಬರ್ತಿದ್ರಲ್ಲ, ಅವ್ರಿಗೆಲ್ಲನೂ ಹೆಂಗೆ ಸಂಭಾಳಿಸ್ತಾಯಿದ್ರು?
ಅವ್ರಿಗೆ ಒಂದು, ನಾನಾಗಲೇ ಹೇಳಿದಂಗೆ ಒಂದು ನೈತಿಕವಾದಂತಹ ದೊಡ್ಡ ಬಲ ಇತ್ತು, ಭಾಳ ನೈತಿಕ ಬಲ ಇತ್ತು ಅವ್ರಿಗೆ.
ಹಾಂ
ಇಡೀ ಅಸೆಂಬ್ಲಿನೇ ಅವ್ರ ಮೇಲೆ ಬಿದ್ದುಬಿಡ್ತಲ್ಲ, ಇಡೀ ಅಸೆಂಬ್ಲಿ ಬಿದ್ದಾಗಲೂ ಕೂಡ ಅವರು ನೈತಿಕವಾಗಿ ವಿಚಲಿತರಾಗಲೇ ಇಲ್ಲ ಅವರು.
ಹಾಂ ಹೌದೌದು,
ಯಾಕಂತಂದರೆ ನಾನು ಸತ್ಯದ ಪರವಾಗಿದ್ದೀನಿ, ಅದಕ್ಕೆ ಗಾಂಧಿನ ಅವರು ಇದು ಮಾಡ್ತಾಯಿದ್ರು.
ಕರೆಸಿ ಚೀಮಾರಿ ಹಾಕಬೇಕು ಅನ್ನೋ ರೀತಿಯೆಲ್ಲ ಡಿಸ್ಕಸ್. ಹ್ಞೂ ಹ್ಞೂ
ಹೌದು ಹೌದು, ನಾನು ಗಾಂಧೀಜಿ ಥರ ಗಾಂಧೀಜಿನ ಅವರು ಆದರ್ಶವಾಗಿ ಇಟ್ಕೊಳ್ಳೋದಕ್ಕೆ ನಾನು ಸತ್ಯದ ಪರವಾಗಿದ್ದೀನಿ.
ಏನಾಗುತ್ತೋ ಆಗಲಿ ಅನ್ನೋ ಥರ ಇರ್ತಾಯಿದ್ರು ಅವರು. ಅದನ್ನ ಎಷ್ಟು ನಾವೇ ಹೋಗಿ ಕುಂತ್ಕೊಳ್ತಾ ಇದ್ವಿ ಇದರಲ್ಲಿ ಅಸೆಂಬ್ಲಿ ಸೆಷನ್ಸಲ್ಲಿ ಕುಂತ್ಕೊಂಡು ಏನು ಚರ್ಚೆ, ದಿನಗಟ್ಟಲೆ ಚರ್ಚೆ ಆಗ್ತಾಯಿತ್ತು ಲಂಕೇಶ್ ಮೇಲೆ, ಲಂಕೇಶ್ ಪತ್ರಿಕೆ ಮೇಲೆ.
ಹ್ಞೂ
ನಾವೇ ಕೇಳಿಸ್ಕೊಳ್ತಾ ಇದ್ವಿ. ನಮ್ಮನ್ನೆಲ್ಲ ನೋಡ್ತಾಯಿದ್ರು, ಇನ್ನೇನು ಜೈಲ್ಗೆ ಹೋಗ್ತಾರಲ್ಲ ಇವರು ಅನ್ನೋ ಥರ ನೋಡ್ತಾಯಿದ್ರು ಅಲ್ಲಿರುವಂಥ ಶಾಸಕರು, ಮಂತ್ರಿಗಳು ಎಲ್ಲ. ಹಂಗಿದ್ರೂ ಕೂಡ ಅವರು ಒಂದು ದಿವಸ ವಿಚಲಿತರಾಗಲಿಲ್ಲ. ಆಮೇಲೆ ಅವ್ರ ಆಫೀಸ್ಗೆ ಅಟ್ಯಾಕ್ ಮಾಡಲಿಕ್ಕೆ ಆ ಶಿವಬಾಲಯೋಗಿ ಅಂತ ಒಬ್ಬ ಸ್ವಾಮೀಜಿ ಇದ್ದರು, ಅವ್ರ ಮೇಲೆ ಬರೆದು ಬಿಟ್ಟಿದ್ವಿ.
ಹ್ಞೂ
ಆ ಆಫೀಸಿಗೆ ಬಂದಿದ್ರು ಅವತ್ತು ಎಲ್ಲ.
ಒಂದ್ಸಲ ರಾಜ್ಕುಮಾರ್ ವಿಷಯದಲ್ಲೂ ಗಲಾಟೆ ಆಗಿತ್ತು ಅನ್ಸುತ್ತಲ್ಲ?
ಇಲ್ಲಿ ರಾಜ್ಕುಮಾರ್ ವಿಷಯದಲ್ಲೂ ಗಲಾಟೆ ಆಯಿತು.
ಹ್ಞೂ
ಅದೇ ಗಂಗಾಧರ ಮೂರ್ ಇವರು ಗಂಗಾಧರ ಮೊದಲಿಯಾರ್ ಇಶ್ಯೂನಲ್ಲಿ ಗಲಾಟೆ ಆಯಿತು.
ಹೌದು.
ಅವರು ಯಾ ನೋಡಿ, ಅಂಡರ್ವರ್ಲ್ಡ್ ಅವ್ನು ಬಿಡಲಿಲ್ಲ, I P S senior I P S ಆಫೀಸರ್ಗಳನ್ನ ಬಿಡಲಿಲ್ಲ, ಮಂತ್ರಿಗಳನ್ನ ಬಿಡಲಿಲ್ಲ, ಬೇರೆ ಯಾವುದೇ ರಾಜಕಾರಣಿಗಳನ್ನು ಬಿಡಲಿಲ್ಲ, ಸೆಲೆಬ್ರಿಟೀಸನ್ನ ಬಿಡಲಿಲ್ಲ, ಸಿನಿಮಾ ಆ್ಯಕ್ಟರ್ಗಳನ್ನು, ಸಾಹಿತಿಗಳನ್ನ ಬಿಡಲಿಲ್ಲ.
ಹ್ಞೂ ಸೆಲೆಬ್ರಿಟೀಸ್ಗಳನ್ನೂ ಬಿಡಲಿಲ್ಲ. ಹ್ಞೂ ಸಾಹಿತಿಗಳನ್ನೂ ಬಿಡಲಿಲ್ಲ.
ಅಂದರೆ ನಿಷ್ಠುರತೆ ಅಂದರೆ ಅದು ಬೆಂಕಿ ಕೆಂಡ ಇದ್ದಂಗೆ. ಅದು ಲಂಕೇಶ್ ಲಂಕೇಶ್ ಪತ್ರಿಕೆ ಅಂದರೆ ಅದು. ಅದಕ್ಕೆ ಇವತ್ತಿಗೂ ಕೂಡ ಲಂಕೇಶ್ ಪತ್ರಿಕೆ ಅಂದರೆ ಆ್ಯಕ್ಚುಲಿ ಲಂಕೇಶ್ ಪತ್ರಿಕೆ ಆ ಇಪ್ಪತ್ತು ವರ್ಷಗಳ ಇದಿದೆಯಲ್ಲ, ಅದನ್ನು ಯಾವ್ದಾರು ಒಂದು ಯೂನಿವರ್ಸಿಟಿ ಅದು ಕಲೆಕ್ಟ್ ಮಾಡಿ ಹೊಸ ಜರ್ನಲಿಸಮ್ ಓದುವಂಥ ಹುಡುಗರಿಗೆ ಅದನ್ನು ಕೊಡಬೇಕು ಅಂತ ನನಗನ್ಸುತ್ತೆ ನಿಜವಾಗ್ಲೂ ಕೂಡ.
ಯೂನಿವರ್ಸಿಟಿಗಳು ಆ ಥರ ಕೆಲಸ ಮಾಡ್ತಾವೆ ಅನ್ನೋದ್ರ ಬಗ್ಗೆ ಅನುಮಾನ ಇದೆ.
ನಿಜವಾಗ್ಲೂ ಭಾಳ ಕೆಲಸ ಮಾಡಬೇಕಾದ್ರೆ ಅಂದರೆ ಹೆಂಗಿರಬೇಕು ಒಂದು ಪತ್ರಿಕೆ ಅಂತ ಹೇಳ್ಬಿಟ್ಟು. ಆಮೇಲೆ ಅದರಲ್ಲಿ ಒಂದು ವರದಿಗಳ ಕಡೆ ಆದರೆ ಮತ್ತೊಂದು ಭಾಳ ಸೀರಿಯಸ್ ಆದಂಥ ಬರಹಗಳು,
ಹೌದು, ಭಾಳ ಸೀರಿಯಸ್ ಆದಂಥ ವಿಷಯಗಳಿರ್ತವೆ.
ಮತ್ತೊಂದು ಕಡೆ ಪುಂಡ್ಲಿಕ್ ಶೇಟ್ ಅಂತ ಅವ್ರದ್ದೆಲ್ಲ ತಮಾಷೆಯ ಅಂಕಣಗಳು, ಆಮೇಲೆ ಸಾಹಿತಿಗಳು ಬರೀತಾ ಇದ್ದಂಥ ಇದು ವಿಮರ್ಶೆಗಳು, ವಿಮರ್ಶೆ ಎಂಥ ಎಂಥ ವಿಮರ್ಶೆ ಬರ್ತಾಯಿತ್ತು. ಯಾವ ಪುಸ್ತಕದ ಬಗ್ಗೆನೂ ಭಾಳ ಇದು ಮಾಡ್ತಾನೆ ಇರಲಿಲ್ಲ, ಸಿಕ್ಕಾಪಟ್ಟೆ ವಿಮರ್ಶಾತ್ಮಕವಾಗಿ ಅವರು ಬರಿತಾಯಿದ್ರು ಅವರು. ಆಮೇಲೆ ಲಂಕೇಶರ ರೈಟಿಂಗ್ಸು ಮೈನಾಗಿ ಅವರ ಮರೆಯುವ ಮುನ್ನ ಇರ್ಬೋದು, ಅವರ ಟೀಕೆ ಟಿಪ್ಪಣಿ ಇರ್ಬೋದು, ಏನು ಬಹುಶಃ ಅಂಥ ಒಬ್ಬ ಟ್ಯಾಲೆಂಟೆಡ್ ಅಂಥ ಜೀನಿಯಸ್ಸು ನಮ್ಗೆ ಸಿಗಲ್ಲ ಅಂತ ಕಾಣುತ್ತೆ ಧರಣೇಶ್.
ಹೌದು, ಟಿಕೆಟ್ ಟಿಪ್ಪಣಿ. ಸರ್, ಈ ರಾಜ್ಕುಮಾರ್ ಬಗ್ಗೆ ಅಂದರೆ ಓಕೆ, ಯಾವುದೋ ಒಂದು ವರದಿ ಮಾಡಿದ್ರು ಅದು ಬೇರೆ ವಿಷಯ. ಈ ರಾಜ್ಕುಮಾರ್ ಅಂದರೆ ನಾವೊಂದು ನಮ್ಮ ಸಾಂಸ್ಕೃತಿಕ ನಾಯಕ ಅನ್ನೋ ರೀತಿ ನೋಡ್ತಿರ್ತೀವಲ್ಲ, ಆದರ್ಶ ಅನ್ನೋ ರೀತಿ. ಸೊ ಲಂಕೇಶ್ ಅವ್ರಿಗೆ ಏನಿತ್ತು ಅಭಿಪ್ರಾಯ?
ಲಂಕೇಶ್ಗೆ ರಾಜ್ಕುಮಾರ್ ಬಗ್ಗೆ ಭಾಳ ಪ್ರೀತಿ ಇತ್ತು, ಬೇಸಿಕಲಿ ಭಾಳ ಪ್ರೀತಿ ಇತ್ತು. ಆದರೆ ಅವರ ಬಗ್ಗೆ ಆಗ್ತಾ ಇದ್ದಂತಹ ಇವಿದುವಲ್ಲ, ಅವರ ಅಭಿಮಾನಿಗಳು ಮಾಡ್ತಾ ಇರೋಂಥ ಆಟೋಟೋಪಗಳಿದ್ವಲ್ಲ, ಅದ್ರ ಬಗ್ಗೆ ಸಿಟ್ಟಿತ್ತು ಅವ್ರಿಗೆ.
ಮತ್ತು ಸರ್, ಈಗ ರಾಜ್ಕುಮಾರ್ ಬಗ್ಗೆನೂ ಒಂದು ಬೇರೆ ಥರದ್ದೊಂದು ಒಪಿನಿಯನ್ ಇದೆ. ಏನಂತಂದರೆ ಅವರು ಕೂಡ ಹಂಗೆ ಒಂದು ಶೂದ್ರ ಸಂಸ್ಕೃತಿಯಿಂದ ಬಂದಂಥ ಒಬ್ಬ ನಾಯಕ ಅಲ್ಲಲ್ಲ, ಆದರೆ ಅವರು ಕಡೆ ಕಡೆಗೆ ಪ್ರತಿಪಾದಿಸಿದ್ದು ಏನಂತಂದರೆ ಈ ಟಿಪಿಕಲ್ ಮಧ್ಯಮ ವರ್ಗಕ್ಕೆ ಏನು ಬೇಕು ಅದನ್ನು ಕೊಡುವಂಥ ಸಿನಿಮಾಗಳನ್ನೇ ಮಾಡಿದರು.
ಅದೇ ಅದೇ ಕಾರಣನೇ ಮಾಡಿದ್ರು.
ಒಂದು ಅಂದರೆ ಈ ನಾವು ಮೊದಲು ಮಾತಾಡ್ತಾ ಹೇಳ್ತಿದ್ವಲ್ಲ, ತಮಿಳ್ ಸಿನಿಮಾಗಳಲ್ಲಿ ಒಂದು ಬೇರೆ ಥರದ್ದು ಏನೋ ಒಂದು ಒಂದು ಸ್ಪಾರ್ಕ್ ಇರುತ್ತೆ ಅಂತ, ಆ ಥರದ್ದನ್ನು ರಾಜ್ಕುಮಾರ್ ಸಿನಿಮಾಗಳಲ್ಲಿ ಕಾಣಲಿಕ್ಕಾಗಲಿಲ್ಲ ಅಂತ. ಇದ್ರ ಬಗ್ಗೆ ಲಂಕೇಶ್ ಅವ್ರಿಗೆ ಏನಾದ್ರು ತಕರಾರಿತ್ತಾ?
ಇಲ್ಲ, ಲಂಕೇಶ್ ಅವರಿಗೆ ಇದ್ದಿದ್ದೇನಂತಂದರೆ, ರಾಜ್ಕುಮಾರ್ ಮಾಡ್ತಾಯಿದ್ದು ಅವರು ಅವರು ಭಾಳ ವಿರೋಧಿಸ್ತಾ ಇರಲಿಲ್ಲ. ಯಾಕಂದರೆ ಅದು ಕುಟುಂಬ ಕೇಂದ್ರಿತವಾದಂತಹ ಒಂದು ಚಿತ್ರ, ಅದರಲ್ಲಿ ಒಬ್ಬ ಇದು ಹೆಣ್ಣಿನ ಬಗ್ಗೆ ಹೆಂಗೆ ಇದು ಮಾಡ್ಕೋಬೇಕು, ಮಗಳ ಬಗ್ಗೆ ಹೆಂಗೆ ನೋಡಬೇಕು, ತಾಯಿ ಬಗ್ಗೆ ಹೆಂಗೆ ನೋಡಬೇಕು ಅನ್ನೋದನ್ನು ರಾಜ್ಕುಮಾರ್ ಹೇಳಿಕೊಟ್ಟಿದ್ದು ಅನ್ನೋದನ್ನು ಭಾಳ ಅನೇಕ ಸಲ ನಮ್ಗೆ ಹೇಳ್ತಾಯಿದ್ರು.
ಹ್ಞೂ ಕೌಟುಂಬಿಕ. ಹ್ಞೂ
ಅವ್ರು ಎಲ್ಲಿ ದಿಕ್ಕು ತಪ್ಪಿದಾಗ, ಅವರು ಈ ವೈದಿಕತೆಗೆ ಹೋದಾಗ ಅಂಥ ಸಂದರ್ಭಗಳಲ್ಲಿ ಅವರು ಬರಿತಾಯಿದ್ರು.
ಹ್ಞೂ
ಒಂದು ಸಲ ಅವರು ಹಂಗೆ ಬರೀತಾರಲ್ಲ, ಏನೋ ರಾಜಣ್ಣ ಬೆಳೆಸಿದ ರಾಘವೇಂದ್ರ ಅಂತ ಹಾಗೆ ಬರಿತಾಯಿದ್ರು.
ಹ್ಞೂ
ಆ ರಾಘವೇಂದ್ರ ಸ್ವಾಮಿ ಬಗ್ಗೆ ಇವರು ಅಪಾರವಾದ ಪ್ರೀತಿ ಇಟ್ಕೊಂಡು ಇವರು ಹೋದಾಗ ಇವ್ರನ್ನ ಸರಿಯಾಗಿ ತಗೋದೆ ಅದೆಲ್ಲ ಆಯ್ತಲ್ಲ.
ಹೌದೌದು ಸರ್, ರಾಘವೇಂದ್ರನ ಭಕ್ತರು ಜಾಸ್ತಿ ಆಗೋದಕ್ಕೆ ರಾಜ್ಕುಮಾರ್ ಕೂಡ ಕಾರಣ.
ಹೌದು, ರಾಜ್ಕುಮಾರ್ ಹಾಡಿದ್ದು ಅದೆಲ್ಲ ಕಾರಣ ಅಂತ ಹೇಳ್ಬಿಟ್ಟು ಆ ಥರದ ಅವು ಕ್ರಿಟಿಕಲ್ ಆಗಿರ್ತಾಯಿದ್ರು.
ಹ್ಞೂ ಹ್ಞೂ
ಆಮೇಲೆ ಅವ್ರ ಸಿನಿಮಾಗಳ ಬಗ್ಗೆನೂ ಭಾಳ ಕ್ರಿಟಿಕಲ್ ಆಗಿರ್ತಾಯಿದ್ರು. ನಾನೇ ಒಮ್ಮೆ ಪುಟ್ಟಣ್ಣ ಕಣಗಾಲ್ ಅವರ ಒಂದು ಪ್ರೆಸ್ ಕಾನ್ಫರೆನ್ಸ್ಗೆ ಹೋದಾಗ ಅವ್ರು ಹೇಳ್ತಾಯಿದ್ರು, ಲಂಕೇಶ್ ಪತ್ರಿಕೆನ ನಮ್ಮ ಶೂಟಿಂಗ್ ನಡೆಯೋ ಜಾಗದಲ್ಲಿ ಹಿಂಗೆ ಸುತ್ತಬಿಟ್ಟಿದ್ದೆ ಕೈಯಲ್ಲಿ ಇಟ್ಕೊಂಡು ಆಯುಧದ ಥರ ಬಂದು ಕುಂತಿರ್ತಾಯಿದ್ರು, ನೀವು ನೋಡಿದ್ರೆ ನಮ್ಮ ಚಿತ್ರನ ಬೈತೀರಾ ಅಂತ ಹೇಳ್ಬಿಡ್ತಾರೆ. ಅವರು ಹಿಂದೂಸ್ತಾನವು ಎಂದೂ ಮರೆಯದ ಹಾಡು ಅಂತ ಅಂಥ ಸಿನಿಮಾ ಅದು ಯಾವುದೋ ಸಿನಿಮಾ ಬಂತಲ್ಲ, ಅಂಥ ಸಿನಿಮಾಗಳು ಬಂದಾಗ ಭಾಳ ಕ್ರಿಟಿಕಲ್ ಆಗಿರ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಸಿನಿಮಾದಲ್ಲಿ ನೀನು ಜಾತೀಯತೆನ ಮತೀಯತೆನ ತುಂಬೋದ್ರಿಂದ ಪ್ರೇಕ್ಷಕರು ಏನಾಗ್ತಾರೆ ಅನ್ನುವಂತಹ ಇದು ಅವ್ರಿಗಿತ್ತು.
ಹ್ಞೂ
ಅದರಿಂದ ಪುಟ್ಟಣ್ಣ ಅವ್ರನ್ನು ಭಾಳ ಕ್ರಿಟಿಕಲಾಗೇ ನೋಡ್ತಾಯಿದ್ರು ಅವರು.
ಹ್ಞೂ
ಒಳ್ಳೆ ಸಿನಿಮಾ ಮಾಡಿದ್ರೆ ಒಳ್ಳೆ ಸಿನಿಮಾ ಅಂತ ಹೇಳ್ತಾಯಿದ್ರು. ಆಮೇಲೆ ಯಾರ ಬಗ್ಗೆನೂ ನಿರಂತರವಾದ ದ್ವೇಷ ಆಗಲಿ ನಿರಂತರವಾದ ಪ್ರೀತಿ ಆಗಲಿ ಇರಲಿಲ್ಲ. ಅವ್ರು ಹೇಳ್ತಾ ಇದ್ದಿದ್ದಷ್ಟೇ, ಮನುಷ್ಯ ಕಪ್ಪು ಬಿಳುಪಾಗಿರ್ತಾನೆ. ಅವರು ಒಂದು ಸಾರಿ ಕೆಟ್ಟದ್ದು ಮಾಡಿದಾಗ ಕೆಟ್ಟದ್ದು ಬರ್ದ ಅಂತ ಬರೀ, ಒಳ್ಳೇದು ಮಾಡಿದಾಗ ಒಳ್ಳೇದು ಬರ್ದ ಮಾಡ್ದ ಅಂತ ಬರೀ. ಇಲ್ಲದ್ರೆ ಅವ್ರು ಸಂಜಯ್ ಗಾಂಧಿ ಬಗ್ಗೆ ಅಂತ ಒಳ್ಳೆ ಎಡಿಟೋರಿಯಲ್ ಬರಲಿಕ್ಕೆ ಆಗ್ತಾ ಇತ್ತಾ? ಸೋನಿಯಾ ಗಾಂಧಿ ಬಗ್ಗೆ ಅಂತ ಒಳ್ಳೆ ಎಡಿಟೋರಿಯಲ್ ಬರಲಿಕ್ಕೆ ಆಗ್ತಾ ಇತ್ತಾ?
ಸರ್, ನೀವು ಸೋನಿಯಾ ಗಾಂಧಿ ಬಗ್ಗೆ ಅಂದಾಗ ನನಗೊಂದು ನಾನು ಇದು ವಿಷಯ ಹೇಳಲೇಬೇಕು. ನಾನು ಬೇರೆ ಸಂದರ್ಭದಲ್ಲಿ ಕೂಡ ಹೇಳಿದ್ದೀನಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.